ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಸಹಕಾರಿ ಕಟ್ಟುವುದು ಸುಲಭ, ಮುನ್ನಡೆಸುವುದು ಕಷ್ಟದ ಕೆಲಸ. ವಿ ಸೋಮಣ್ಣ, ಕೇಂದ್ರ ಸಚಿವರು. ಇಂದು ಮಸ್ಕಿಯಲ್ಲಿ ಶ್ರೀ ಗುರು ರಾಮಲಿಂಗೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ನಿಯಮಿತದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಹಾಗೂ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವು ಶ್ರೀ ಭ್ರಮರಾಂಬ ದೇವಸ್ಥಾನದಲ್ಲಿ ನಡೆಯಿತು. ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಘಟಸ್ಥಳ ಬ್ರಹ್ಮವರರುದ್ರಮುನಿ ಶಿವಾಚಾರ್ಯರು ಗಚ್ಚಿನಮಠ ಮಸ್ಕಿ ಹಾಗೂ ಪೂಜ್ಯ ಶ್ರೀ ಮಹಾಂತೇಶಲಿಂಗ ಮಹಾಸ್ವಾಮಿಗಳು ಆನಂದಾಶ್ರಮ ಮಂಟೂರು ಸಾನ್ನಿಧ್ಯ ವಹಿಸಿದ್ದರು. ಉದ್ಘಾಟನೆಯನ್ನ ಶ್ರೀ ವಿ ಸೋಮಣ್ಣ, ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಸಚಿವರು, ಭಾರತ ಸರ್ಕಾರ ಇವರು ಉದ್ಘಾಟಿಸಿ ಮಾತನಾಡುತ್ತಾ, ಸಹಕಾರಿ ಕ್ಷೇತ್ರಗಳು ಈ ದೇಶದ ಬೆನ್ನೆಲುಬು. ಸಹಕಾರಿ ಸಂಸ್ಥೆ ಕಟ್ಟುವುದು ಎಷ್ಟು ಸುಲಭವೋ ಮುನ್ನಡೆಸುವುದು ಕೂಡ ಅಷ್ಟೇ ಕಷ್ಟದ ಕೆಲಸವಾಗಿದೆ. ಅದಕ್ಕೆ ಸಕಾಲಕ್ಕೆ ಗ್ರಾಹಕರು ಉತ್ತಮ ಸಾಲ ಸೌಲಭ್ಯಗಳನ್ನು ಪಡೆದು ಅತ್ಯುತ್ತಮವಾಗಿ ವ್ಯವಹಾರ ಮಾಡಿದಾಗ ಮಾತ್ರ ಇಂತಹ ಸಹಕಾರಿ ಬೆಳೆಯಲು ಸಾಧ್ಯ ಎಂದು ಹೇಳುತ್ತಾ ಸುದೀರ್ಘವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರತಾಪ್ ಗೌಡ್ ಪಾಟೀಲ್, ಅಧ್ಯಕ್ಷರು, ಮಾಜಿ ಶಾಸಕರು. ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಹಂಪನಗೌಡ ಬಾದರ್ಲಿ, ಮಾನಪ್ಪ ವಜ್ಜಲ್, ಡಾಕ್ಟರ್ ಶಿವರಾಜ್ ಪಾಟೀಲ್, ಜಿ ನಂಜೇಗೌಡ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸೌಹಾರ್ದ ಬೆಂಗಳೂರು, ಮಾಜಿ ಶಾಸಕರಾದ ಅಮರೇಗೌಡ ಬಯ್ಯಾಪುರ, ಕೆ ವಿರೂಪಾಕ್ಷಪ್ಪ, ವೆಂಕಟರಾವ್ ನಾಡಗೌಡ, ಗಂಗಾಧರ್ ನಾಯಕ್, ಮನೋಹರ್ ಮಸ್ಕಿ, ಸಂಸ್ಥಾಪಕ ಅಧ್ಯಕ್ಷರು, ಕರ್ನಾಟಕ ಸೌಹಾರ್ದ ಸಂಯುಕ್ತ ಸಹಕಾರಿ ಬೆಂಗಳೂರು, ವಿಶ್ವನಾಥ್ ಪಾಟೀಲ್, ಅಧ್ಯಕ್ಷರು, ಆರ್ಡಿಸಿಸಿ ಬ್ಯಾಂಕ್ ರಾಯಚೂರು, ಮಲ್ಲಯ್ಯ ಅಂಬಾಡಿ, ಪುರಸಭೆ ಅಧ್ಯಕ್ಷರು, ಡಾಕ್ಟರ್ ಶಿವಶರಣಪ್ಪ ಇತ್ಲಿ. ಈ ರೀತಿಯಲ್ಲಿ ಅನೇಕರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡತಿ ಮಂಡಳಿ ನಿರ್ದೇಶಕರು, ಸಲಹಾ ಸಮಿತಿ ಸದಸ್ಯರು, ಸಿಬ್ಬಂದಿ ವರ್ಗದವರು ಇನ್ನಿತರರು ಇದ್ದರು.
ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ.
ಇಪ್ಪತ್ತೈದು ಎಂಟು ಎರಡ್ ಸಾವಿರದಂದು ಪ್ರಾರಂಭಗೊಂಡು ಇಂದು ಇಪ್ಪತ್ತೈದು ವರ್ಷಗಳಿಗೆ ಪಾದಾರ್ಪಣೆ ಮಾಡ್ತಿರುವಂತಹ ಈ ಒಂದು ಸವಿ ನೆನಪಿಗಾಗಿ ಇವತ್ತು ನಮ್ಮ ಸಹಕಾರಿ ತನ್ನದೇ ಆದಂತ ಒಂದು ಸ್ವಂತ ಕಟ್ಟಡವನ್ನ ಇವತ್ತು ಲೋಕಾರ್ಪಣೆ ಮಾಡಿರುವಂತರು ಐದು ತಾಲೂಕುಗಳು ಲಿಂಗಸೂರು, ಮಸ್ಕಿ, ಸಿಂಧನೂರು, ಸಿರುಗುಪ್ಪ, ಕುರುಗೋಡು, ಬಳ್ಳಾರಿ ಇಲ್ಲಿವರೆಗೆ ಬರುವಂತ ಎಲ್ಲ ಪ್ರದೇಶಗಳನ್ನ ಒಂದು ಕವರ್ ಮಾಡಿ ಇವತ್ತು ಅತ್ಯಂತ ಒಂದು ಶಾರ್ಟ್ ಕಟ್ ಆಗಿ ಬೆಂಗಳೂರಿಗೆ ತಲುಪುವಂತ ರಸ್ತೆ ಇವತ್ತು ಒಂದು ರೈಲ್ವೆ ಲೈನ್ ಮಾಡಬೇಕಂತ ನಮ್ಮೆಲ್ಲರ ಕಳಕಳಿಯ ಬೇಡಿಕೆ. ಮತ್ತು ಇವತ್ತು ಏನು ಸಿಂಧನೂರಿನಿಂದ ತಾವು ಒಂದು ಟ್ರೈನ್ಗೆ ಇವತ್ತ ಫ್ಲಾಗ್ ಅನ್ನು ಮಾಡ್ತಾ ಇದ್ದೀರಿ. ಇವತ್ತು ಆ ಟ್ರೈನ್ ಹುಬ್ಬಳ್ಳಿ ಮುಖಾಂತರ ಹೋಗೋದ್ರಿಂದ ಈ ಭಾಗದವರು ಬೆಂಗಳೂರಿಗೆ ಹೋಗೋದಕ್ಕೆ ಬಹಳ ಸುತ್ತ ಹಾಕುವಂತ ಪರಿಸ್ಥಿತಿ ಇದೆ. ಅದಕ್ಕೆ ದಯಮಾಡಿ ಇವತ್ತು ಆ ಟ್ರೈನನ್ನು ಬರುವಂಥ ದಿನಮಾನಗಳಲ್ಲಿ ಗಿಣಿಗೇರ, ಹೊಸಪೇಟೆ, ಬಳ್ಳಾರಿ ಮುಖಾಂತರ ಓಡುವಂಥದ್ದಾಗಲಿ ಅಥವಾ ಇನ್ನೊಂದು ಟ್ರೈನ್ ಆದ್ರೂ ನಮ್ಗೆ ಕೊಡಿಸ್ಬೇಕು ಅಂತೇಳಿ ಬಿಡ್ತಾ, ಮತ್ತು ಇವತ್ತು ನಿಮ್ಮೆಲ್ಲರ ಒಂದು ಬೆಂಬಲ, ನಿಮ್ಮ ಸ ಒಂದು ಸಹಕಾರ ಇವತ್ತು ನಮ್ಮ ಬೆಳವಣಿಗೆ ಇರಲಿ ಅಂತ ಹೇಳಿ ಇವತ್ತು ತಾವೆಲ್ಲರೂ ತಾವು ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲ.
ಈ ರಾಷ್ಟ್ರದ ಬೆನ್ನೆಲುಬು, ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ರಾಷ್ಟ್ರದ ಅಭ್ಯುದಯವನ್ನು ಗಮನದಲ್ಲಿಟ್ಟುಕೊಂಡು ಹಳ್ಳಿಗಾಡಿನ ಜನರ ಜೀವನದಲ್ಲಿ ಬದುಕನ್ನ ಯಾವ ರೀತಿ ರೂಪಿಸಿಕೊಳ್ಬೇಕು, ಆ ಬದುಕಿನಲ್ಲಿರ್ತಕ್ಕಂಥ ಕೆಲವು ಮಾರ್ಪಾಡು ನ್ಯೂನತೆಗಳನ್ನ ಸರಿಪಡಿಸ್ತಕ್ಕಂಥ ಅದಕ್ಕೆ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಸಾಮಾನ್ಯ ಜನರಿಗೆ ಇರ್ತಕ್ಕಂಥದ್ದು ಸಹಕಾರಿ ಸಂಸ್ಥೆಗಳ ಮುಖೇನ. ಆ ಸಂಸ್ಥೆಗಳನ್ನ ಕಟ್ಟೋದು ಎಷ್ಟು ಸುಲಭನೋ ನಡ್ಸ್ಕೊಂಡು ಹೋಗೋದು ಅಷ್ಟೇ ಕಷ್ಟಕರವಾದ ಕೆಲಸ. ಇಲ್ಲ, ನಮ್ಮ ನಂಜೇಗೌಡರು ಇದ್ದಾರೆ, ಒಂದು ಸಂಸ್ಥೆಯನ್ನ ಕಟ್ಟೋದು ಭಾರಿ ಸುಲಭ, ಆದರೆ ಕಟ್ಟಿದ ಮೇಲೆ ಸಂಸ್ಥೆಯನ್ನು ನಡೆಸಿ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಒಬ್ಬರೇ ಅಧ್ಯಕ್ಷರಾಗಿಕೊಂಡು ಬಲ್ಲವರಾಗಿದ್ದಾರೆ. ಇಂಥ ಎಲ್ಲರನ್ನೂ ಕೂಡ ಮೈಗೂಡಿಸಿಕೊಂಡು ಒಂದು ಮನೆಯಾಗಿ ಟೀಮ್ ವರ್ಕ್ ಆಗಿ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಕೆಲಸಕ್ಕೆ ನಾನು ನಿಜವಾಗ್ಲೂ ಕೂಡ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೇನೆ ಅನ್ನೋ ಮಾತನ್ನು ಹೇಳಿ, ನನಗೂ ಪ್ರತಾಪ್ ಗೌಡರಿಗೂ ಒಂದು ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟು ಸ್ನೇಹ. ನಮ್ಮ ನಾಯಕರಾಗಿದ್ದಂಥ ಹಿರಿಯರಾದ ಬಸವರಾಜ ಪಾಟೀಲ್ ಅನ್ವಲಿ ಸಾಹೇಬರು ನಮಗೆಲ್ಲ ಪರಿಚಯ ಮಾಡಿಕೊಟ್ಟು, ಆ ಹಿರಣ್ಗೌಡರು ಅವರ ರಿಲೇಟಿವ್ ನಮ್ಗೆ ಇವತ್ತು ಕೂಡ ಬಾಂಧವ್ಯ ಅದೇ ರೀತಿ ಇದೆ. ಆದ್ರಿಂದ ಬಂಧುಗಳ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನೀಗಾಗಲೇ ತಾವು ಕೆಲವು ನ್ಯೂನತೆಗಳನ್ನ, ಅವಶ್ಯಕತೆಗಳನ್ನ ನಾನು ಗಮನಕ್ಕೆ ತಂದಿದ್ದೀನಿ. ಈಗಾಗಲೇ ಬಳ್ಳಾರಿಯಿಂದ ಚಿಕ್ಕಚಾತೂರವರೆಗೆ ಮೂರು ಸಾವಿರದ ಮುನ್ನೂರು ಕೋಟಿ ರೂಪಾಯಿನಲ್ಲಿ ನಾವು ಡಬ್ಲಿಂಗ್ ಅನ್ನು ಮಾಡ್ತಾ ಇದ್ದೀವಿ ಸ್ವಾಮಿ. ಅದಲ್ಲದೆ ಗಿಣಿಗೇರ ರಾಯಚೂರು, ಗದಗ ವಾಡಿ, ಮತ್ತೆ ಏಳು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಇದ್ದ ಬಹುತೇಕ ಯೋಜನೆಗಳನ್ನ ನಾವು ಯೋಜನೆಗಳಾಗಿ ಬಿಟ್ಟಿಲ್ಲ. ಆ ಎಲ್ಲ ಯೋಜನೆಗಳನ್ನ ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಹಳೆಯ ಯೋಜನೆಗಳನ್ನ ಕೈಗೆತ್ತಿಕೊಂಡು ಇನ್ನೆರಡು ಮೂರು ವರ್ಷದಲ್ಲಿ ಎಲ್ಲವನ್ನು ಕೂಡ ಮುಗಿಸಿ ನಿಮ್ಮ ಆಶೀರ್ವಾದವನ್ನು ಪಡೀತಕ್ಕಂಥ ಕೆಲಸವನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ನಾಯಕತ್ವದಲ್ಲಿ ನಾವು ಪ್ರಧಾನಿಗಳ ನಾಯಕತ್ವದಲ್ಲಿ ಮಾಡ್ತೀವಿ. ಭಾರತ ಸರ್ಕಾರ ಯಾವುದೇ ಒಬ್ಬ ವ್ಯಕ್ತಿಯನ್ನಕ್ಕಿಂತ ಹೆಚ್ಚಾಗಿ ದೇಶದ ಕಟಕಡೆಯ ಕೊನೆಯ ಹಂತದ ಸಾಮಾನ್ಯರಿಗೂ ಕೂಡ ಅವರಿಗೆ ಸಿಗ್ಬೇಕಾದಂತ ಸವಲತ್ತುಗಳು ಸಿಗ್ಬೇಕು. ತನ್ಮೂಲಕ ತಾನು ಕೂಡ ಮೇಲ್ಪಂಕ್ತಿಗೆ ಬರಬೇಕು. ಬಡವ ಬಡವನಾಗೆ ಇರಬಾರ್ದು, ಬಡವನ ಕುಟುಂಬವೂ ಕೂಡ ಮೇಲ್ಪಂಕ್ತಿಗೆ ಬರಬೇಕು ಅಂತ ತೀರ್ಮಾನವನ್ನು ಮಾಡಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಹನ್ನೊಂದು ವರ್ಷದಲ್ಲಿ ಸುಮಾರು ನೂರ ನಾಲ್ಕು ಜಿಲ್ಲೆಗಳನ್ನು ಆಯ್ಕೆ ಮಾಡಿ ಇಡೀ ರಾಷ್ಟ್ರದಲ್ಲಿ ನೂರ ಇಪ್ಪತ್ನಾಲ್ಕು ಇದ್ದಿದ್ದು ಇವತ್ತು ನೂರ ನಲವತ್ನಾಲ್ಕು ಇದ್ದಿದ್ದು ಇವತ್ತು ನೂರ ನಾಲ್ಕು ಬಂದಿದೆ. ಇನ್ನು ಕೇವಲ ಎರಡು ಮೂರು ವರ್ಷಗಳಲ್ಲಿ ಬಡತನದ ರೇಖೆಯಲ್ಲಿರ್ತಕ್ಕಂಥ ಸುಮಾರು ಇಪ್ಪತ್ತೈದು ಕೋಟಿ ಕುಟುಂಬಗಳನ್ನ ಮೇಲ್ಪಂಕ್ತಿಗೆ ತಂದಿರ್ತಕ್ಕಂಥ ಇತಿಹಾಸ ಸ್ವತಂತ್ರ ಬಂದ ಮೇಲೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತದಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳ ಒಂದು ಕಾರ್ಯದೃಷ್ಟಿಯಲ್ಲಿ. ಬಂಧುಗಳೇ, ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ, ಯಾವುದು ದೊಡ್ಡದಲ್ಲ. ಇಚ್ಛಾಶಕ್ತಿ ಇದ್ರೆ ಆ ಇಚ್ಛಾಶಕ್ತಿಯನ್ನ ಸಾಮಾನ್ಯ ಜನರಿಗೆ ಯಾವ ರೀತಿ ನಾವು ಸಮರ್ಪಣೆ ಮಾಡಬೇಕು ಅನ್ನೋ ದೂರದೃಷ್ಟಿ ಇದ್ರೆ ಏನೆಲ್ಲವನ್ನು ಮಾಡ್ಬೋದು ಅನ್ನೋದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಹನ್ನೊಂದು ವರ್ಷಗಳಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಅನೇಕ ನೂತನವಾದ ಸಂದೇಶಗಳು, ಜವಾಬ್ದಾರಿಗಳು, ಅಭಿವೃದ್ಧಿಯ ಕೆಲಸ ಕಾರ್ಯಗಳು, ಅದನ್ನ ಯಾವ ರೀತಿ ಒಂದು ದಿನವೆಲ್ಲ ಮಾತನಾಡೋದು ಮಾತಾಡ್ತೀವಿ. ರಾಷ್ಟ್ರದ ಪ್ರಧಾನಿಗಳಲ್ಲಿ ಜಮ್ಮು ಕಾಶ್ಮೀರ ಒಂದು ಕಾಲದಲ್ಲಿ ಹೋಗೋದಕ್ಕೆ ಎದುರ್ಕೊಳ್ತಾ ಇದ್ರು. ಒಂದು ಸಣ್ಣ ಘಟನೆ ಆದ್ಮೇಲೆ ನಮ್ಮ ಜನ ಎಲ್ಲ ಒಂದು ವಿಚಲಿತರಾದ್ರು. ಅದಾದ ಕೆಲವೇ ದಿನಗಳಲ್ಲಿ ಐವತ್ತೊಂದು ಸಾವಿರ ಕೋಟಿ ರೂಪಾಯಿಗಳ ತಾಯಿ ವೈಷ್ಣವ ದೇವಿಯ ಸನ್ನಿಧಿಯಲ್ಲಿ ಒಂದು ದೊಡ್ಡ ರೈಲ್ವೆ ಲೈನ್ ಅನ್ನು ಮಾಡಿ ಚಿನಾಬ್ ಬ್ರಿಡ್ಜ್ ಅನ್ನ ಮಾಡಿದ್ದೇವೆ. ತಾವ್ಯಾರಾದ್ರೂ ಇದ್ರೆ ದಯಮಾಡಿ ಅಲ್ಲಿ ಹೋಗಿ ನೋಡ್ಬೇಕು, ನರೇಂದ್ರ ಮೋದಿ ಅವರ ದೂರದೃಷ್ಟಿ ಯಾವ ರೀತಿ ಇದೆ. ದೆಹಲಿಯಿಂದ ಶ್ರೀನಗರದವರೆಗೆ ಆರು ಪಥದ ರಸ್ತೆಗಳನ್ನು ಮಾಡುವ ಮುಖೇನ ಬಡತನ ಅನ್ನೋದಕ್ಕಿಂತ ಇಡೀ ರಾಷ್ಟ್ರದ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತರಬೇಕು. ಈ ರಾಷ್ಟ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಬದುಕಿನಲ್ಲಿ ಮೇಲ್ಪಂಕ್ತಿಗೆ ಬರಬೇಕು ಅನ್ನುವ ದೂರದೃಷ್ಟಿಯಿಂದ ಸಹಕಾರ ಇಲಾಖೆಯಲ್ಲಿ ಇವತ್ತು ಹೆಚ್ಚಿನ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವರ ದೂರದೃಷ್ಟಿಯ ಚಿಂತನೆಗೆ, ಅವರ ಅಲ್ಲಿರ್ತಕ್ಕಂಥ ಒಂದು ಗಾಂಭೀರ್ಯವಾದ ಬಡತನ ಅನ್ನುವ ಒಂದು ಗಾಂಭೀರ್ಯವಾದ ವಿಷಯವನ್ನ ಕೈಗೆತ್ತಿಕೊಂಡು ಅದನ್ನ ಬಗೆಹರಿಸ್ತಕ್ಕಂಥದ್ದಕ್ಕೆ ಅವ್ರು ಮಾಡ್ತಾ ಇರ್ತಕ್ಕಂಥ ಕೊಡುಗೆ ಅಪಾರವಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಯಾವ್ಯಾವ್ದು ಕೊಟ್ಟಿದ್ದೀರಿ ಎಲ್ಲ ಬರ್ಕೊಂಡಿದ್ದೀರಿ. ನಾವೀಗಾಗಲೇ.
ಕಳೆದ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ನಡೆಸಿಕೊಂಡು ರಾಯಚೂರು ಜಿಲ್ಲೆ ಮತ್ತು ಮಸ್ಕಿ ಕ್ಷೇತ್ರದಲ್ಲಿ ಹೋಗಿರೋದು ಬಹಳ ಹೆಮ್ಮೆ ಪಡ್ತಕ್ಕಂಥ ಒಂದು ವಿಚಾರ. ಇಲ್ಲಿ ಪ್ರಮುಖವಾಗಿ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಸಹಕಾರಿ ಸಂಸ್ಥೆಗಳು, ಪತ್ತಿನ ಸಹಕಾರಿ ಸಂಸ್ಥೆಗಳು ಬಹಳಷ್ಟು ಉದ್ಘಾಟನೆ ಆಗ್ತವೆ. ಇಲ್ಲಿ ಹಿರಿಯರಾದಂಥ ಮನೋಹರ್ ಮಸ್ಕಿ ಅವರು ಇದಕ್ಕೊಂದು ಚಾಲನೆ ಕೊಟ್ಟು ಅವತ್ತು ಪ್ರಾರಂಭ ಮಾಡಿದ್ರು. ಇವತ್ತು ಆ ಸಂಸ್ಥೆಗಳು ಬೆಳೆದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರು ಸಾವಿರದ ನಾನ್ನೂರ ಮೇಲ್ಪಟ್ಟು ಸಂಸ್ಥೆಗಳು ಇವತ್ತು ಪ್ರಾರಂಭ ಆಗಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ.
ಅದರ ಜೊತೆ ಜೊತೆಗೆ ನಮ್ಮ ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭ ಹೇಳ್ತೇವೆ, ಒಂದ್ ಎರಡು ಸಾವಿರ ಹೆಚ್ಚು ಕಡಿಮೆ ಲಿಕ್ವಿಡೇಷನ್ಗೇನು ಬಂದಿದ್ದಾವೆ ಎಂಬ ಮಾತನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ರು. ಆ ಎರಡು ಸಾವಿರ ಸಂಸ್ಥೆಗಳು ಟೇಕಪ್ ಆಗಲಾರ್ದಂಥ ಸಂಸ್ಥೆಗಳು, ಆಡಳಿತ ಮಂಡಳಿಯ ತಪ್ಪು ನಿರ್ಧಾರದಿಂದ ಆಗಿರತಕ್ಕಂಥ ಕೆಲವು ಸಂಸ್ಥೆಗಳು.
ಸಂಘವನ್ನ ಕಟ್ಟಿ ಬೆಳೆಸಿ ಇವತ್ತು ಮೂರು ದೇವದುರ್ಗದಲ್ಲಿ, ಇಲ್ಲಿ ಮತ್ತೆ ಬೇರೆ ಬೇರೆ ಕಡೆ ಬ್ರಾಂಚ್ಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಗ್ರಾಹಕರಾದವರು ಹಣವನ್ನ ಯಾವ ರೀತಿ ಪಡೆಯುವಾಗ ಬಹಳ ಸಂತೋಷದಿಂದ ತೆಗೆದುಕೊಳ್ತೇವೆ, ಕಟ್ಟುವಾಗ ಕೂಡ ಅಷ್ಟೇ ಸಂತೋಷದಿಂದ ಕಟ್ಟತಕ್ಕಂಥ ಕೆಲಸ ಮಾಡಬೇಕು. ನೀವು ಕಟ್ಟತಕ್ಕಂಥ ಹಣ ಇನ್ನೊಬ್ಬರ ಕಷ್ಟಕ್ಕೆ ಆಗ್ತಕ್ಕಂಥ ರೀತಿಯಲ್ಲಿ ಉಪಯೋಗ ಆಗ್ತದೆ. ಯಾಕಂದ್ರೆ ಯಾರು ಕೂಡ ಅದನ್ನ ಈ ಬ್ಯಾಂಕ್ನಿಂದ ಸಾಲ ಪಡೆಯೋದಾಗ್ಲಿ ಅಥವಾ ಈ ಸಂಘದಿಂದ ಸಾಲ ಪಡೆಯೋದಾಗ್ಲಿ ಯಾವುದೋ ನಮ್ಮ ಆಡಂಬರಕ್ಕಾಗಿ ನಾವು ಮಾಡ್ತಕ್ಕಂಥದ್ದಲ್ಲ, ಮಾಡಲೂಬಾರದು. ಯಾಕಂದ್ರೆ ಇದು ಸಂಕಷ್ಟ ಸಮಯದಲ್ಲಿ ಸಹಾಯ ಮಾಡ್ತಕ್ಕಂಥ ಒಂದು ಸಂಘಗಳಿವೆ. ಅದರಿಂದ ಉಪಯೋಗ ಮಾಡಿಕೊಂಡು ನಾವು ಬೆಳೆಯುವುದರ ಜೊತೆಗೆ ಇನ್ನೊಬ್ಬರನ್ನು ಕೂಡ ಬೆಳೆಸ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ.
ಎಕಾನಮಿ ಏನದು ಲಿಬರಲೈಸೇಷನ್ ತಂದರು. ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿಗಳಾಗಿದ್ದರು. ಹೊಸ ಕೋಪರೇಟಿವ್ ಬ್ಯಾಂಕಿಗೆ ಲೈಸೆನ್ಸ್ ಕೊಡ್ತೀವಿ ಅಂದರು. ಅವಾಗ ಬಂದು ನಮ್ಗೆ ಅರ್ಜಿ ಹಾಕ್ಬೇಕಂತ ಕೋಪರೇಟಿವ್ ಡಿಪಾರ್ಟ್ಮೆಂಟ್ ಹೇಳಿದಾಗ ಕೇಳಿದ್ವಿ ನಾವು, ಎಷ್ಟು ಹಾಕ್ಬೇಕು ಮಾಡೋದು? ಏನು ಒಂದು ಆರು ಲಕ್ಷ ಶೇರ್ ಕಲೆಕ್ಟ್ ಮಾಡ್ಬೇಕು ಅಂದ್ರು. ಬರೀ ಸಿಂಧನೂರು ತಾಲೂಕಿಗೆ ಅಷ್ಟೇ ವ್ಯಾಪ್ತಿ. ನಮ್ಗೆ ಗಾಬರಿ ಆಯ್ತು. ಒಂದು ಲಕ್ಷ ಶೇರ್ ಕಲೆಕ್ಟ್ ಮಾಡಕ್ಕೆ ಎರಡು ತಿಂಗಳು ಅಡ್ಡಾಡಿ, ಇದೇನಪ್ಪ ಇದು ಕಷ್ಟ ಆಗೋದಿಲ್ಲ ಬಿಡ ಅಂದ್ಬಿಟ್ಟಿವಿ. ಮತ್ತೆ ಬಂದ್ರು ಅವರು ಅಧಿಕಾರಿಗಳು, ಇಲ್ಲ ನಿಮ್ಮ ಟೀಮ್ ಚೆನ್ನಾಗಿದೆ ಮಾಡ್ರಿ. ಕೊನೆಗೆ ನಾವು ಒಂದು ಅರ್ಜಿ ಹಾಕಿದ್ವಿ, ಬಂತು, ಆರ್ ಬಿ ಐಲಿಂದ ಅಪ್ರೂವಲ್ ಬಂತು. ಆದ್ರೆ ಒಂದ್ ತಿಂಗಳು ಟೈಮ್ ಕೊಟ್ಟಿದ್ರು ಅವ್ರು. ಹದಿನೈದು ದಿವಸ ಆಯ್ತು, ನಾವು ಹೋಗ್ಲೇ ಇಲ್ಲ. ಯಾಕಂದ್ರೆ ಸರಿಯಾಗಿ ಟೈಮ್ಗೆ ಇದು ಕಾಲುವೆ ಹೊಡೆದು ಬಿಟ್ಟಿದ್ವಿ. ಕಾಲುವೆ ಹೊಡೆದಾಗ ಯಾರು ದುಡ್ಡು ಕೊಡ್ತಾರೆ? ನಾವು ಆಯ್ತು ಬಿಡಿ, ಆಗಲ್ಲ ಬಿಟ್ಟಿವಿ. ಆದ್ರೆ ಮತ್ತೆ ಅಧಿಕಾರಿಗಳು ಬಂದ್ರೆ ಏನ್ ಮಾಡಿದ್ರಿ ಅಂತ ನಾನು ನಮ್ಮ ಕೋಪರೇಟಿವ್ ಡಿಪಾರ್ಟ್ಮೆಂಟ್ ಅವರು ಅವಾಗ ಬಸಪ್ಪ ಅಂತ ಡಿ ಆರ್ ಎಸ್ ಇದ್ರು, ಬಹಳ ಆಸಕ್ತಿ ತಗೊಂಡು ಅವ್ರು ಮಾಡಿದ್ರು, ನಮ್ಗೆ ಹತ್ರ ನಮ್ಮನ್ನು ಫಾಲೋ ಅಪ್ ಮಾಡಿದ್ರು. ಆಯ್ತು, ಇನ್ನೇನು ಸುಮ್ಮನೆ ಲ್ಯಾಪ್ಸ್ ಆಗ ಬಂದು ಹೋಗಿ ಕೇಳೋದು ಕೇಳಪ್ಪ ಅಂತ ಹೋದಿವಿ. We are astonish, ನಮ್ಗೆ ಆಶ್ಚರ್ಯ ಆಗೋಯ್ತು. ಸಖೇದ ಆಶ್ಚರ್ಯ ಅಂತಾರೆ ಕನ್ನಡದಲ್ಲಿ. ಮೂರೇ ದಿವಸದಲ್ಲಿ ಹದಿನೈದು ಲಕ್ಷ ಶೇರ್ ಕಲೆಕ್ಟ್ ಆಗೋಯ್ತು. ಆರ್ ಬಿ ಐ ಕೊಟ್ಟಿದ್ದು ಆರು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರ ಒಂದು ಪ್ರಯತ್ನದಿಂದ ಅವರ ಜೊತೆಗೆ ಎಸ್ ಎಸ್ ಪಾಟೀಲ್ರು ಮತ್ತು ಇತರ ಅನೇಕ ಧುರೀಣರು ಒಡಗೂಡಿ ಈ ಒಂದು ಸಹಕಾರ ಚಳುವಳಿ ಏನಿದೆಯಲ್ಲ, ಹತ್ತೊಂಬತ್ತು ನೂರ ಐವತ್ತೊಂಬತ್ತರ ಕಾಯ್ದೆಯಲ್ಲಿ ಸಾಕಷ್ಟು ಲೋಪದೋಷಗಳಿವೆ, ಸರ್ಕಾರದ ಹಸ್ತಕ್ಷೇಪ ಇದೆ, ಅಧಿಕಾರಿಗಳ ಹಸ್ತಕ್ಷೇಪ ಇದೆ. ಅವೆಲ್ಲವನ್ನೂ ಕೂಡ ಮುಕ್ತವಾದಂತ ಒಂದು ಸ್ವತಂತ್ರವಾಗಿ ಸ್ವಾಯತ್ತತೆಯಿಂದ ನಾವೇ ಸ್ವಯಂ ಆಡಳಿತ ಮಾಡ್ತಕ್ಕಂಥ, ನಾವೇ ಸ್ವಯಂ ನಿಯಂತ್ರಣ ಮಾಡ್ತಕ್ಕಂಥ ಒಂದು ಕಾಯ್ದೆ ಬೇಕು ಅಂತ ಹೋರಾಟ ಮಾಡಿ ಸೌಹಾರ್ದ ಕಾಯ್ದೆಯನ್ನ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಜಾರಿಗೆ ಬರುವಂತ ಪ್ರಯತ್ನ ಮಾಡಿದರು. ಅದು ಜಾರಿಗೆ ಬಂದು ಎರಡ್ ಸಾವಿರದ ಒಂದರಿಂದ ಕಾರ್ಯಾಂಭ ಮಾಡಿರ್ತಕ್ಕಂಥ ಅನೇಕ ಸಂಸ್ಥೆಗಳು ಈ ತರದ ಬೆಳ್ಳಿ ಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾವೆ. ಮನೋಹರ್ ಮಸ್ಕಿ ಅವರ ಸುಕೋ ಬ್ಯಾಂಕ್ ಕೂಡ ಇವತ್ತು ಇಡೀ ನಮ್ಮಲ್ಲೇನು ಸೌಹಾರ್ದದಲ್ಲಿ ಬ್ಯಾಂಕುಗಳು ಏನಿದಾವೆ ಅವೆಲ್ಲದಕ್ಕಿಂತ ಅಗ್ರವಾಗಿ ಸಾಕಷ್ಟು ಇಡೀ ರಾಜ್ಯದಲ್ಲಿ ಬೃಹದಾಕಾರವಾಗಿ ಬೆಳೆದಿದೆ. ಹಾಗೇನೆ ನಮ್ಮ ವಿಭಾಗದಲ್ಲೇನೆ ಬಳ್ಳಾರಿ ಜಿಲ್ಲೆಯ ನಮ್ಮ ವಿಶ್ವನಾಥ್ ಹಿರೇಮಠರ ಒಂದು ಇದು ಸಂಸ್ಥೆ ಬ್ಯಾಂಕು ಕೂಡ ಬಹಳ ಬೃಹದಾಕಾರವಾಗಿ ಬೆಳೆದಿದೆ. ಇಲ್ಲಿ ಅನೇಕ ಸಂಸ್ಥೆಗಳು ಬೃಹದಾಕಾರವಾಗಿ ಬೆಳೀತಾ ಇದ್ದಾವೆ ಸಿಂಧನೂರು ಭಾಗದಲ್ಲಿ.
ನಡೆಸಬೇಕು ಅಂತ ಹೇಳಿ ಸನ್ಮಾನ್ಯ ಶ್ರೀ ಪ್ರತಾಪ್ ಗೌಡರಲ್ಲಿ ಮತ್ತು ಅವರ ಸಂಸ್ಥೆಯವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಬೇರೊಂದು ಕಾರ್ಯಕ್ರಮದಲ್ಲಿ ಮಾನ್ಯ ಸಚಿವರು ತೆರಳಬೇಕಾಗಿರೋದ್ರಿಂದ ಅವರಿಗೆ ಮಾನಪ್ಪ ವಜ್ಜಲ್ ಅವರನ್ನು ಕೂಡ, ಮಾನ್ಯ ಶ್ರೀ ಮಾನಪ್ಪ ವಜ್ಜಲ್ ಅವರು ಶಾಸಕರು, ಅವರು ಕೂಡ ತೆರಳ್ತಾ ಇರೋದ್ರಿಂದ ಅವರನ್ನು ಗೌರವಿಸಬೇಕಂತ. ಎಲ್ಲ ಗಣ್ಯಮಾನ್ಯರು ವೇದಿಕೆಯ ಮುಂಭಾಗಕ್ಕೆ ಬಂದು ಆಸೀನರಾಗಬೇಕು.